ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ 7 ಮೋಕ್ಷದಾಯಕ ಸ್ಥಳಗಳ ಕುರಿತು ತಿಳಿಯೋಣ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರಿ ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಿಕ ಎಂದು ಹೇಳಿದಂತೆ ಅಯೋಧ್ಯ, ಮಥುರಾ, ಮಾಯಾ ಅಂದರೆ ಹರಿದ್ವಾರ, ಕಾಶಿ ಅಂದರೆ ವಾರಣಾಸಿ, ಕಾಂಚಿ ಅಂದರೆ ಕಂಚಿ, ಆವಂತಿಕ ಅಂದರೆ ಉಜ್ಜಯಿನಿ ಹಾಗೂ ದ್ವಾರಾವತಿ ಅಂದರೆ ದ್ವಾರಕ. ಇವು 7 ಮೋಕ್ಷದಾಯಕ ಸ್ಥಳಗಳಾಗಿವೆ. ಮೊದಲನೆಯದಾಗಿ ಅಯೋಧ್ಯ. ಇದು ಶ್ರೀರಾಮಚಂದ್ರನ ಜನ್ಮಸ್ಥಳವಾದ್ದರಿಂದ ಇದನ್ನು 7 ಮೋಕ್ಷದಾಯಕ ಸ್ಥಳಗಳಲ್ಲಿ ಮೊದಲನೆಯದು ಎಂದು ಪರಿಗಣಿಸಲಾಗುತ್ತದೆ. ಈ ಅಯೋಧ್ಯೆಯು ಸರಯೂ ನದಿ ತೀರದಲ್ಲಿ ಇದೆ. ಮಥುರಾ ಇದು ಎರಡನೆಯ ಮೋಕ್ಷದಾಯಕ ಸ್ಥಳ. ಇದು ಶ್ರೀಕೃಷ್ಣನ ಜನ್ಮಸ್ಥಳವಾಗಿದೆ. ಮಥುರಾ ಕ್ಷೇತ್ರವು ಯಮುನಾ ನದಿ ಬಲದಂಡೆಯ ಮೇಲೆ ಇದೆ. ಇದು ಶ್ರೀಕೃಷ್ಣನ ಜನ್ಮಸ್ಥಾನವಾದ್ದರಿಂದ ಇದು ಅತ್ಯಂತ ಪವಿತ್ರ ಕ್ಷೇತ್ರವಾಗಿದೆ. ಮೂರನೆಯದಾಗಿ ಮಾಯಾ ಅಂದರೆ ಹರಿದ್ವಾರ. ಹರಿದ್ವಾರವು ಪರಮ ಪವಿತ್ರ ಕ್ಷೇತ್ರವಾಗಿದೆ. ಹರಿದ್ವಾರ ಹೆಸರೇ ಸೂಚಿಸುವಂತೆ ಇದು ವಿಷ್ಣುವಿನೆಡೆಗೆ ಬಾಗಿಲು ಎಂದು ಎನಿಸಿಕೊಳ್ಳುತ್ತದೆ. ಹಿಮಾಲಯದ ಪರ್ವತದಿಂದ ಇಲ್ಲಿ ಗಂಗಾ ನದಿ ಹರಿದು ಬಂದು ಹರಿದ್ವಾರದಲ್ಲಿ ಬಯಲು ಪ್ರದೇಶದಲ್ಲಿ ಸೇರುತ್ತದೆ. ಸಮುದ್ರ ಮಂಥನದ ವೇಳೆಯಲ್ಲಿ ಬಂದಂಥ ಅಮೃತದ ಕಲಶವನ್ನು ಗರುಡನು ಒಯ್ಯುತ್ತಿರುವಾಗ ಅಮೃತ ಕಲಶದಿಂದ ಒಂದು ಬಿಂದು ಹರಿದ್ವಾರದಲ್ಲಿ ಬಿದ್ದಿದ್ದು ಆ ಸ್ಥಳವನ್ನು ಬ್ರಹ್ಮಕುಂಡವೆಂದು ಕರೆಯಲಾಗುತ್ತದೆ. ಆದ್ದರಿಂದ ಇಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗಿ ಮೋಕ್ಷವನ್ನು ಪಡೆಯಬಹುದಾಗಿದೆ. ಕಾಶಿ ಅಂದರೆ ವಾರಣಾಸಿ. ಇದಕ್ಕೆ ಬನಾರಸ್ ಎಂಬ ಹೆಸರು ಇದೆ. ಇದು ಅತ್ಯಂತ ಪವಿತ್ರವಾದ ಸ್ಥಾನವಾಗಿದ್ದು ಗಂಗಾ ನದಿಯ ತಟದಲ್ಲಿ ಇದೆ.
ಕಾಶಿ ಕ್ಷೇತ್ರದ ಸುತ್ತಲೂ ವರುಣ ಮತ್ತು ಅಸಿ ಎಂಬ ನದಿಗಳು ಹರಿದಿವೆ. ಮನುಷ್ಯ ಕೊನೆಯ ಕಾಲದಲ್ಲಿ ಕಾಶಿಗೆ ಬಂದು ಮೃತನಾದರೆ ಮುಕ್ತಿ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಕಾಶಿ ಕ್ಷೇತ್ರದಲ್ಲಿ ಕಾಶಿ ವಿಶ್ವನಾಥನ ದೇವಸ್ಥಾನ ಹಾಗೂ ಬಿಂದು ಮಾಧವನ ದೇವಸ್ಥಾನಗಳು ಬಹಳ ಪ್ರಸಿದ್ಧವಾಗಿವೆ. ಅಲ್ಲದೆ ಅನೇಕ ದೇವಸ್ಥಾನಗಳು ಸಹ ಇವೆ. ಐದನೆಯದಾಗಿ ಕಾಂಚಿ. ಇದಕ್ಕೆ ಕಂಚಿ, ಕಾಂಚೀಪುರಂ ಎಂತಲೂ ಕರೆಯುತ್ತಾರೆ. ಕಂಚಿ ಕ್ಷೇತ್ರವೂ ಸಹ ಮಹಾಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಅನೇಕ ದೇವಾಲಯಗಳಿರುವುದರಿಂದ ದೇವಾಲಯಗಳ ಪಟ್ಟಣ ಎಂತಲೇ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ಶಿವಕಂಚಿ ಹಾಗೂ ವಿಷ್ಣು ಕಂಚಿ ಎಂದು ಎರಡು ವಿಭಾಗಗಳಿವೆ. ಶಿವಕಂಚಿಯಲ್ಲಿ ಕಾಮಾಕ್ಷಿ ದೇವಸ್ಥಾನ, ಏಕಾಂಬರೇಶ್ವರ ದೇವಸ್ಥಾನ, ಕೈಲಾಸನಾಥ ದೇವಸ್ಥಾನಗಳು ಇವೆ. ವಿಷ್ಣು ಕಂಚಿಯಲ್ಲಿ ಪ್ರಸಿದ್ಧವಾದ ವರದರಾಜಸ್ವಾಮಿಯ ದೇವಸ್ಥಾನವಿದೆ. ಈ ಕ್ಷೇತ್ರಕ್ಕೆ ಹರಿಕ್ಷೇತ್ರವೆಂದು ಕರೆಯಲಾಗುತ್ತದೆ. ಆರನೆಯದಾಗಿ ಆವಂತಿಕ. ಇದಕ್ಕೆ ಉಜ್ಜಯಿನಿ ಅಂತಲೂ ಕರೆಯುತ್ತಾರೆ. ಇದು ಮಧ್ಯಪ್ರದೇಶ ರಾಜ್ಯದ ಐದನೇ ಅತಿ ದೊಡ್ಡ ನಗರವಾಗಿದ್ದು, ಇಲ್ಲಿ 12 ವರ್ಷಗಳಿಗೊಮ್ಮೆ ಸಿಂಹಸ್ಥ ಕುಂಭಮೇಳ ನಡೆಯುತ್ತದೆ. ಇಲ್ಲಿ ಮಹಾಕಾಲೇಶ್ವರ ಎಂಬ ಜ್ಯೋತಿರ್ಲಿಂಗದ ಪ್ರಸಿದ್ಧ ದೇವಾಲಯವಿದೆ. ಉಜ್ಜಯಿನಿಯು ಶಿಪ್ರಾ ನದಿಯ ಪೂರ್ವ ದಂಡೆಯ ಮೇಲಿದೆ. ಸಮುದ್ರ ಮಂಥನ ಕಾಲದಲ್ಲಿ ಬಂದ ಅಮೃತವನ್ನು ಗರುಡನು ಆಕಾಶ ಮಾರ್ಗದಿಂದ ಒಯ್ಯುವಾಗ ಒಂದು ಅಮೃತದ ಬಿಂದು ಆಕಸ್ಮಿಕವಾಗಿ ಉಜ್ಜಯಿನಿಯಲ್ಲಿ ಸಹ ಬಿದ್ದಿರುವುದರಿಂದ ಇದು ಪವಿತ್ರ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿಯೇ ಶ್ರೀಕೃಷ್ಣನ ಗುರುಗಳಾದ ಸಾಂದೀಪನಿ ಆಶ್ರಮವಿದೆ. ಇಲ್ಲಿ ಶ್ರೀಕೃಷ್ಣನು ಅಧ್ಯಯನ ಮಾಡಿದ ಸ್ಥಳ ಇದೆ. ಇದಕ್ಕೆ ವಿದ್ಯಾಸ್ಥಲಿ ಎಂದು ಹೆಸರು. ಇದು ಶ್ರೀಕೃಷ್ಣನು ಓಡಾಡಿದ ಪವಿತ್ರ ಕ್ಷೇತ್ರವಾಗಿದ್ದು, ಇಲ್ಲಿ ಶ್ರೀಕೃಷ್ಣ ಓಡಾಡಿದ ಬಗ್ಗೆ ಕುರುಹಾಗಿ ಇಲ್ಲಿ ಶ್ರೀಕೃಷ್ಣನ ಹೆಜ್ಜೆ ಗುರುತುಗಳಿವೆ.
ಇದೇ ಕ್ಷೇತ್ರದಲ್ಲಿ ಶ್ರೀಕೃಷ್ಣನು ಗುರು ದಕ್ಷಿಣೆಯಾಗಿ ದೀರ್ಘಕಾಲದಿಂದ ಮೃತನಾಗಿದ್ದ ಗುರುಗಳ ಮಗನನ್ನು ಮರಳಿ ತಂದುಕೊಟ್ಟ ಕ್ಷೇತ್ರವಾಗಿದೆ. ಈ ಎಲ್ಲ ಕಾರಣಗಳಿಂದ ಅವಂತಿಕ ಅಂದರೆ ಉಜ್ಜಯಿನಿ ಕ್ಷೇತ್ರವು ಸಪ್ತ ಮೋಕ್ಷದಾಯಕ ಸ್ಥಳಗಳಲ್ಲಿ ಒಂದಾಗಿದೆ. ಪುರಿ ಅಂದರೆ ನಗರ. ಈಗ ಏಳನೆಯದಾಗಿ ದ್ವಾರಾವತಿ. ಇದಕ್ಕೆ ದ್ವಾರಕಾ ಎಂತಲೂ ಕರೆಯುತ್ತಾರೆ. ಇದು ಶ್ರೀಕೃಷ್ಣನು ಸ್ವತಃ ವಾಸಿಸುತ್ತಿದ್ದ ಸ್ಥಳವಾಗಿದೆ. ಇದು ಗುಜರಾತ್ ರಾಜ್ಯದ ಜಾಮ್ನಗರ್ ಜಿಲ್ಲೆಯಲ್ಲಿದೆ. ಇಲ್ಲಿ ದ್ವಾರಕಾಧೀಶನ ಪ್ರಸಿದ್ಧ ದೇವಸ್ಥಾನವಿದೆ ಹಾಗೂ ಶ್ರೀಕೃಷ್ಣನ ಪತ್ನಿಯಾದ ರುಕ್ಮಿಣಿಯ ದೇವಸ್ಥಾನವು ಈ ಕ್ಷೇತ್ರದಲ್ಲಿದೆ. ಶ್ರೀಕೃಷ್ಣ ರುಕ್ಮಿಣಿಯರ ವಿವಾಹವಾದ ಸ್ಥಳವೂ ಇದೇ ಕ್ಷೇತ್ರದಲ್ಲಿ ಇದೆ. ಈ ಕ್ಷೇತ್ರದಲ್ಲೆಲ್ಲ ಶ್ರೀಕೃಷ್ಣನು ಓಡಾಡಿದ್ದರಿಂದ ದ್ವಾರಕೆಯು ಪರಮ ಪುಣ್ಯಕ್ಷೇತ್ರವಾಗಿದ್ದು ಮೋಕ್ಷದಾಯಕ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಶ್ರೀಕೃಷ್ಣನು ಕೊನೆಯಲ್ಲಿ ಪರಂಧಾಮಕ್ಕೆ ಹೋದ ಪ್ರಭಾಸ ಕ್ಷೇತ್ರವು ಇಲ್ಲಿಯೇ ಹತ್ತಿರದಲ್ಲಿದೆ. ಈ ರೀತಿ ಪವಿತ್ರ ಕ್ಷೇತ್ರಗಳಾದ ಈ ಏಳು ಮೋಕ್ಷದಾಯಕ ಸ್ಥಳಗಳಿಗೆ ಮೋಕ್ಷಪುರಿ ಅಂತಲೂ ಕರೆಯುತ್ತಾರೆ. ಈ ಏಳು ಮೋಕ್ಷದಾಯಕ ಸ್ಥಳಗಳನ್ನು ನಾವು ಪ್ರತಿನಿತ್ಯ ಪಠಿಸುವುದರಿಂದ ನಮಗೆ ಅನಂತ ಪುಣ್ಯವು ಪ್ರಾಪ್ತಿಯಾಗುತ್ತದೆ.